ನಮ್ಮ ದೇಶಕ್ಕೆ ಬಂದಂತ sexy looking two stroke Yamaha ಅಂದ್ರೆ ಆರ್ ಎಕ್ಸ್ ಝಡ್ ಅನ್ಬೋದು. ಫೈವ್ ಸ್ಪೀಡ್ ಗಾಡಿನ ತುಂಬಾ ಜನ ಆಲ್ರೆಡಿ ತೋರಿಸ್ಬಿಟ್ಟಿದ್ದಾರೆ. ನಾವು ಒಂಚೂರು ಡಿಫರೆಂಟ್ ಆಗಿ ಸಿಕ್ಸ್ ಸ್ಪೀಡ್ ನ ತೋರ್ಸೋಣ ಇವತ್ತು. ಎಷ್ಟೋ ಜನಕ್ಕೆ ಆರ್ ಎಕ್ಸ್ ಝಡ್ ಅಲ್ಲಿ ಸಿಕ್ಸ್ ಸ್ಪೀಡ್ ಇತ್ತು ಅನ್ನೋದು ಗೊತ್ತಿಲ್ಲ. ಯಾಕಂದ್ರೆ ಇದೆಲ್ಲ ಮಲೇಷ್ಯಾದಿಂದ ಇಂಪೋರ್ಟ್ ಆದಂತ ಗಾಡಿಗಳು ಭಾರತದಲ್ಲಿ ಬಂದಿಲ್ಲ. ಇಯರ್ ಟೂ ತೌಸಂಡ್ ಅಲ್ಲಿ ಆರ್ ಎಕ್ಸ್ ಝಡ್ ನ ಸೆಕೆಂಡ್ ವರ್ಷನ್ ಆಗಿ ಬಂದಂತ ಈ ಗಾಡಿಲಿ ಸಿಕ್ಸ್ ಸ್ಪೀಡ್, ಹೊಸ instrumental cluster, clip on handle bar ಜೊತೆ ಹೊಸ ಸ್ವಿಚ್ಗಳು, ಫೈನಲಿ ಡಿಸ್ಕ್ ಬ್ರೇಕ್ ಕೂಡ ಬಂತು. ಸ್ಪೆಸಿಫಿಕೇಶನ್ ಅಂದ್ರೆ one thirty five C C air cooled two stroke petrol engine, twenty one B H P ಇದೆ. ಟಾಪ್ ಸ್ಪೀಡು ನೂರ ನಲವತ್ತರಿಂದ ನೂರ ಐವತ್ತು, ಹತ್ತೂವರೆ ಲೀಟರ್ ಟ್ಯಾಂಕ್ ಇದೆ, ಇಪ್ಪತ್ತರಿಂದ ಇಪ್ಪತ್ತೈದವರೆಗೂ ಮೈಲೇಜ್ ಬರುತ್ತೆ. ಕೆಲವರು ಇದನ್ನ ಇಂಪೋರ್ಟ್ ಮಾಡಿ ಎರಡು ಮುಕ್ಕಾಲ್ ಲಕ್ಷಕ್ಕೆ ಸೇಲ್ ಮಾಡ್ತಿದ್ರಂತೆ ಒಂದು ಕಾಲದಲ್ಲಿ. ಇವಾಗ ಮಿನಿಮಮ್ ಅಂದ್ರೂ ನಾಲ್ಕರಿಂದ ಐದು ಲಕ್ಷ ಬೇಕು ಈ ಗಾಡಿ ತಗೊಳೋದಕ್ಕೆ. ಶಾರ್ಟ್ ಹ್ಯಾಂಡಲ್ ಬಾರ್ ಯೂಶಲಿ ಗಾಡಿ ಕೊಡೋದು ಒಳ್ಳೆ ಲೀನ್ ಆಂಗಲ್ ಸಿಗ್ಲಿ ಅಂತ. ಅಂದ್ರೆ ಗಾಡಿನ ಆದಷ್ಟು ನೀವು ಬಗ್ಗಿಸ್ಕೊಂಡು ಓಡಿಸ್ಬೋದು ಟ್ರ್ಯಾಕ್ ಗಳಲ್ಲಿ, ರೋಡ್ ಮೇಲಲ್ಲ. ಒಂದು ತರ ರೇಸ್ಗೆ ರೆಡಿ ಇರೋ ಗಾಡಿ ಅನ್ಬೋದು. ಈ ತರ ಗಾಡಿಗಳು ಹಳೇದಾಗ್ತಾ ಆಗ್ತಾ ಆಗ್ತಾ ಬೆಲೆ ತುಂಬಾನೇ ಜಾಸ್ತಿ ಆಗ್ತಾ ಹೋಗುತ್ತೆ. ಒಂದು ಕಾಲ ಬರುತ್ತೆ ಸೂಪರ್ ಬೈಕ್ಸ್ ನಾದ್ರೂ ಈಸಿಯಾಗಿ ತಗೋಬಿಡ್ಬೋದು, ಟೂ ಸ್ಟ್ರೋಕ್ ನ ಆಗದೇ ಇಲ್ಲ. ಇದರಲ್ಲಿ ಇನ್ನೂ ಒಂದು ವರ್ಷನ್ ಎರಡ್ ಸಾವಿರದ ನಾಲ್ಕರಲ್ಲಿ ಬರುತ್ತೆ, ಆರ್ ಎಕ್ಸ್ ಝಡ್ ಕ್ಯಾಟಲೈಸರ್ ಅಂತ. ಇದು ತುಂಬಾನೇ ರೇರು, ಸಿಕ್ಕಿದ್ರೆ ಹೇಳಿ ನೋಡಿ ಕಣ್ ತುಂಬ್ಕೊಂಬಿಡೋಣ.